ದ್ವಿತೀಯ PUC ಇತಿಹಾಸ 7ನೇ ತಾರೀಕು ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ಮ್ಯಾಪ್ ಕ್ವಶನನ್ನು ಕಲ್ತ್ಬಿಡಿ. ಅದು ಮ್ಯಾಪ್ ಕ್ವಶನನ್ನು ಆಲ್ರೆಡಿ ನೀವು ಕಲ್ತಿರ್ತೀರ. ಇಂಪಾರ್ಟೆಂಟ್ ಮ್ಯಾಪ್ ಯಾವ ರೀತಿ ಗುರುತಿಸಬೇಕು, ಯಾವ ರೀತಿ ವಿವರಣೆಯನ್ನು ಕೊಡಬೇಕು, ಎಲ್ಲವೂ ಈ ಒಂದು 2ರಿಂದ 3 ನಿಮಿಷದಲ್ಲಿ ನೀವು ಕಲೀಲಿಕ್ಕೆ ಸಿಗುತ್ತೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ 10ಕ್ಕೆ 10 ಅಂಕ ನಿಮ್ಮ ಒಂದು ಪಾಕೆಟಲ್ಲಿ. ಹಾಗಿದ್ರೆ ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಎಲ್ಲ ರೀತಿಯ PDF ನೋಟ್ಸನ್ನು ನಾನು ಹಾಕಿದೆ. ನಡೀರಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಮ್ಯಾಪ್ ಇರುತ್ತೆ ಅಂತ. ಇಲ್ಲಿ ನೋಡಿ, ಮ್ಯಾಪ್ನಲ್ಲಿ ಇವಿಷ್ಟೇ ಇಂಪಾರ್ಟೆಂಟ್, ಯಾವ್ಯಾವ ಇಂಪಾರ್ಟೆಂಟ್ ಎಲ್ಲೆಲ್ಲಿ ಗುರುತಿಸಬೇಕು ಅನ್ನೋದನ್ನು ನೋಡೋದಾದರೆ ಇಲ್ಲಿ ನೋಡಿ, ತಕ್ಷಶಿಲಾ ಇದೆ. ತಕ್ಷಶಿಲಾ ಇಂಪಾರ್ಟೆಂಟ್. ತಕ್ಷಶಿಲಕ್ಕೆ ಯಾವ ರೀತಿ ವಿವರಣೆಯನ್ನು ಕೊಡಬೇಕು. ಇಲ್ಲಿ ನೋಡಿ, ಭಾರತದ ನಕ್ಷೆನ ಅವ್ರು ಕೊಟ್ಟಿರ್ತಾರೆ. ಕೇವಲ ನೀವು ಅದನ್ನು ಗುರುತಿಸಿ ಅದರ ಹೆಸರನ್ನು ಬರೆದು ಇಲ್ಲಿ ತಕ್ಷಶಿಲಾ ಅಂತ ಕೊಟ್ಟಿರ್ತಾರೆ. ಈ ತಕ್ಷಶಿಲದ ಮೇಲೆ ಒಂದೆರಡರಿಂದ 3 ಲೈನ್ ವಿವರಣೆಯನ್ನು ಬರೆದ್ರೆ ಗುರುತಿಸಿದ್ದಕ್ಕೆ ಒಂದು ಅಂಕ, ವಿವರಣೆ ಬರೆದಿದ್ದಕ್ಕೆ ಒಂದು ಅಂಕ, 2 ಅಂಕ ಒಂದು ಪ್ರಶ್ನೆಗೆ ಸಿಗುತ್ತೆ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಯಾವ್ಯಾವ ಇದೆ ಇಂಪಾರ್ಟೆಂಟ್ ಅನ್ನೋದಾದರೆ ತಕ್ಷಶಿಲಾ ಇದೆ, ಜಲಿಯನ್ ವಾಲಾಬಾಗ್, ದೆಹಲಿ, ಪಾಣಿಪತ್, ಬಾಂಬೆ, ಹಂಪಿ, ಹಳೆಬೀಡು, ಇವಿಷ್ಟು ಇಂಪಾರ್ಟೆಂಟ್. ಇದರ ಕೆಳಗೆ ನಾನಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಇದಿಷ್ಟು ಇಂಪಾರ್ಟೆಂಟ್ ಆಯಿತು. ಇನ್ನು ಮತ್ತೆ ನೋಡೋದಾದರೆ ಇಲ್ಲಿ ಪಾಣಿಪತ್ ಇದೆ. ಪಾಣಿಪತ್, ಆಗ್ರಾ, ದಂಡಿ, ದೇವಗಿರಿ, ಬೀದರ್, ಬಿಜಾಪುರ, ಇವಿಷ್ಟು ಇಂಪಾರ್ಟೆಂಟ್. ಇವನ್ನ ಇದೇ ರೀತಿಯಾಗಿ ಗುರುತಿಸ್ಬೇಕು. ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಅನ್ನ ಕೊಡ್ತಾ ಇದ್ದೇನೆ. ಇಲ್ಲಿ ದೆಹಲಿ ಅಂತ ಇದೆ. ದೆಹಲಿ ಇಲ್ಲೇ ಗುರುತಿಸ್ಬೇಕಂತೇನಿಲ್ಲ, ಸ್ವಲ್ಪ ಇಲ್ಲಿ ಇಲ್ಲಿ ಅಕ್ಕಪಕ್ಕ ಇಲ್ಲೇನಾದರೂ ಗುರುತಿಸಿದ್ರೆ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಇಲ್ಲಿ ದೆಹಲಿಯನ್ನು ಗುರುತಿಸಿ, ಇಲ್ಲಿ ಪಾಟ್ಲಿಪುತ್ರವನ್ನು ಗುರುತಿಸಿ, ಹಳೆ ಹಂಪಿ ಇಲ್ಲಿ ಗುರುತಿಸಿ, ಕರ್ನಾಟಕ ಸ್ವಲ್ಪ ಹಂಪಿ ಕೆಳಗೆ ಕರ್ನಾಟಕದಲ್ಲಿ ಬರ್ತದೆ ಹಳೆಬೀಡು, ಇಲ್ಲಿ ಗುರುತಿಸಿ, ಬಾಂಬೆನ ಈ ಕೆಳಗೆ ಈ ಒಂದು ಏನಿದೆಯಲ್ಲ ಈ ಒಂದು ಮಾರ್ಕ್ ಕೆಳಗೆ ಅಲ್ಲಿ ಬಾಂಬೆಯನ್ನು ಗುರುತಿಸಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್, ಸಿಂಪಲ್ ಆಗಿರ್ತಕ್ಕಂಥವು. ಇವನ್ನ ನೀವು ಗುರುತಿಸಿರ, ಲಿಟ್ರಲಿ ನೆನ್ಪಿಟ್ಕೊಳ್ಳಿ. ಇದನ್ನು ನೆನ್ಪಿಟ್ಕೊಳ್ಳೋದು ಯಾವ ರೀತಿ ಅಂತ ಅಂದರೆ, ನೀವು ಲಿಟ್ರಲಿ ಒಂದು ಭಾರತ ನಕ್ಷೆಯನ್ನು ಬಿಡಿಸಿ ಅದರಲ್ಲಿ ನೀವು ಗುರುತಿಸಬೇಕು ಅಂದರೆ ಮಾತ್ರ ಸಾಧ್ಯ ಆಗುತ್ತೆ. ಇದೇನು 10ರಿಂದ ಒಂದು 25-30 ನಿಮಿಷದಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದರೆ 10 ಅಂಕ ಆರಾಮಾಗಿ ಪಡಿತೀರ. ಇದನ್ನು ಲಿಟ್ರಲಿ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಪ್ರಾಕ್ಟೀಸ್ ಮಾಡಿ. ಈ ಒಂದು PDF ಅನ್ನು ನಾನು ಟೆಲಿಗ್ರಾಮಲ್ಲಿ ಹಾಕಿದ್ದೇನೆ, ನೀವು ಹೋಗಿ ನೋಡಿ. ಇಲ್ಲಿ ವಿವರಣೆಯನ್ನು ಯಾವ ರೀತಿ ಕೊಡೋದು ಅಂತ ನೋಡಿದರೆ, ವಿವರಣೆ ತಕ್ಷಶಿಲಾ ಇದು ಪಾಕಿಸ್ತಾನದಲ್ಲಿದೆ. ಎರಡೇ ಎರಡು ಲೈನ್ ಬರೆಯೋಣ, ಎರಡೇ ಎರಡು ಲೈನನ್ನು ಬರೆದ್ಬಿಟ್ರೆ ಮುಗೀತು. ಇದು ಪಾಕಿಸ್ತಾನದಲ್ಲಿದೆ. ತಕ್ಷಶಿಲಾ ವಿಶ್ವವಿದ್ಯಾಲಯವು ಪ್ರಾಚೀನ ಭಾರತದಲ್ಲಿ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಇವೆಲ್ಲವನ್ನ ನೋಡ್ಕೊಂಬಿಡಿ. ದೆಹಲಿ ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಹಂಪಿ, ಹಳೆಬೀಡು ಎಲ್ಲವನ್ನ ನೋಡಿ. ಪಾಣಿಪತ್ ಇದು ಹರಿಯಾಣದಲ್ಲಿದೆ. ಇಲ್ಲಿ ಇದು ಹರಿಯಾಣದಲ್ಲಿದೆ. ಇತಿಹಾಸದಲ್ಲಿ ಇದೊಂದು ಪ್ರಸಿದ್ಧ ಕದನ. ಇಲ್ಲಿ 3 ಪ್ರಮುಖ ಕದನಗಳು ಜರುಗಿದವು. ಇದಿಷ್ಟನ್ನು ಬರೀತೀರ, ಸಿಂಪಲ್ ಆಗಿ ಪಾಣಿಪತ್ ಕದನ ಗೊತ್ತಿರ್ತಕ್ಕಂಥದ್ದು. ಇದಿಷ್ಟನ್ನು ಬರೀ. ದಂಡಿ, ಮಹಾತ್ಮ ಗಾಂಧೀಜಿಯವರು ದಂಡಿಯಿಂದ ಉಪ್ಪಿನ ಸತ್ಯಾಗ್ರಹವನ್ನು ಸ್ಟಾರ್ಟ್ ಮಾಡಿದರು, ಶುರು ಮಾಡಿದರು. ಎಲ್ಲ ಇಲ್ಲಿ ನೋಡ್ತಾ ಹೋಗಿ, ಉಪ್ಪಿನ ಸತ್ಯಾಗ್ರಹ ಚಳವಳಿಯನ್ನು ಇಲ್ಲಿ ಆರಂಭಿಸಿದರು.
ಇವೆಲ್ಲ ಉತ್ತರ ಇಲ್ಲಿದೆ. ಈ ಒಂದು PDF ಅನ್ನು ನಾನು ಕೊಡ್ತಾ ಇದ್ದೇನೆ ನಮ್ಮ ಟೆಲಿಗ್ರಾಮ್ ಚಾನಲಿಂದ. ಇದಿಷ್ಟು ಮ್ಯಾಪ್ ಕ್ವಶನ್ ಇಂಪಾರ್ಟೆಂಟ್. ಗುರುತಿಸೋದಂತೂ ಗೊತ್ತಾಯ್ತಾ ನಿಮಗೆ? ನೋಡಿ, ಎಲ್ಲ ಇಲ್ಲಿ ಭಾರತ್ ನಕ್ಷೆಯನ್ನು ಕೊಟ್ಟಿರ್ತಾರೆ, ಜಸ್ಟ್ ಆ್ಯಸ್ it is ಯಾವ ರೀತಿ ಇಲ್ಲಿದೆ ಅದನ್ನ ಸ್ವಲ್ಪ ಜಸ್ಟ್ ಗುರುತಿಸಿ ನಿಮಗೆ ಇಂಪಾರ್ಟೆಂಟನ್ನು ಕೊಟ್ಟಿದ್ದೇನೆ. ಇನ್ನು ಬುಕ್ಕಲ್ಲಿ ಇನ್ನೂ ಜಾಸ್ತಿ ಇದೆ, 22, 23 ಪ್ರಮುಖ ಸ್ಥಳವನ್ನು ಅಲ್ಲಿ ಕೊಟ್ಟಿದ್ದಾರೆ. ಅವೆಲ್ಲ ಏನು ಬೇಡ, ಇವಿಷ್ಟರಲ್ಲೇ 5 ಕೇಳ್ತಾರೆ, ಇವಿಷ್ಟನ್ನು ನೀವು ಗುರುತಿಸಿದರೆ ಸಾಕು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಇತಿಹಾಸದಲ್ಲಿ ಉತ್ತರವನ್ನು ಯಾವ ರೀತಿ ಬರೆಯುವುದು, ಇತಿಹಾಸದ 1, 2, 5, 10 ಅಂಕದ ಪ್ರಶ್ನೆಗಳಿಗೆ ಇಂಪಾರ್ಟೆಂಟ್ ಯಾವ್ಯಾವ ಇಂಪಾರ್ಟೆಂಟ್ ಇದೆ ಎಲ್ಲವನ್ನು ಕೊಟ್ಟಿದ್ದೀನಿ. ನಮ್ಮ ಚಾನಲಲ್ಲಿದೆ, ಹೋಗಿ ಜಸ್ಟ್ ಚೆಕ್ ಮಾಡಿ. ಟೆಲಿಗ್ರಾಮ್ ಚಾನಲಲ್ಲಿ ಎಲ್ಲ PDF ಕೊಟ್ಟಿದ್ದೇನೆ. ಧನ್ಯವಾದ ಸ್ನೇಹಿತರೆ.